ಹೊತ್ತು ಮುಣಗಾಕ ಬಂತ, ಇನ್ನು ವೀರನಗೌಡ ಯಾಕೆ ಮನೆಗೆ ಬಂದಿಲ್ಲ? ಯಾಕ ಏನ ಇತ್ತೀಚೆಗೆ ವೀರನಗೌಡ ಏನ ಚಿಂತೆ ಮಾಡಕತ್ತಂಗ ಕಾಣಿಸ್ತತಿ. ವೀರನಗೌಡಂದು ಮದುವೆ ಆತಂದ್ರ ವೈಷ್ಣವಿ ಚಂದಗೆ ಅವನ್ನ ದಾರಿಗೆ ತರ್ತಾಳ. ನನಗನ್ಸ್ತತಿ ವೀರನಗೌಡ ಆ ಮಂದಿ ಹಂದಿ ಚಿಂತಿನ ಹಚ್ಕೊಂಡನ. ಆ ಮಂದಿನ ಇವ ಮರಿಬೇಕಂದ್ರ ದೌಡ್ ಮಾಡಿ ವೈಷ್ಣವಿ ಕೂಡ ಮದ್ವಿ ಮಾಡಬೇಕ. ಬಾರಪ್ಪ ಈರನಗೌಡ, ನಿನ್ನ ಹಾದಿನ ಕಾಯಕತ್ತಿದ್ನಿ, ಯಾಕ ಹೊತ್ತಾದ್ರೂ ಇನ್ನೂ ಮನೆಗೆ ಬಂದಿಲ್ಲ ಅಂತ.
ಯವ್ವ, ನಾ ಏನ ಸಣ್ಣ ಹುಡುಗದೇನ? ನನ್ ದಾರಿನ ಯಾಕೆ ಕಾಯ್ತಿದಿ? ಎಲ್ಲಾರು ಊಟ ಮಾಡ್ಯಾರನ, ನೀನ ಉಂಡಿ ಇಲ್ಲ.
ಈರನಗೌಡ, ನೀ ಉಣ್ಣು ಮಟ ನಾ ಎಂದರ ಉಂಡಿದ್ದು ನೋಡಿಯೇನೆ?
ಅದಕ್ಕ ಬೇಯವ್ವ, ರಾತ್ರಿ ಎಷ್ಟೊತ್ತಾದ್ರೂ ಎಲ್ಲಿದ್ರು ಓಡಿ ಮನಿಗ್ ಬರ್ತೇನಿ. ಯಾಕಂದ್ರ ನೀನ ನಾ ಉಂಡಿಂದ ಉಣ್ಣುದು ಅಂತ. ಯವ್ವ, ಹಿಂಗ ಮಾಡ್ಬೇಡ್ವಿ, ಒಮ್ಮೊಮ್ಮೆ ಹೊರಗೆ ಹೋದಾಗ ಅಸ್ತವ್ಯಸ್ತ ಆಕೇತಿ. ಯವ್ವ, ನಿನಗ ವಯಸ್ಸು ಹೊಂಟಾವು, ನೀನ ಹೊತ್ತಿ ಸೇರಿ ಊಟ ಮಾಡ, ನನ್ನ ಹಾದಿನ ಕಾಯ್ಬೇಡ. ಹೆಂಗೂ ನಾನ ಹೊರಗಿರ್ತೇನಿ, ಏನಾರ ಏನಾರ ತಿಂದ ತಿಂದಿರ್ತೇನಿ.
ಹ್ಮ್, ನನಗ ಗೊತ್ತೈತಿ ನೀನ ಹೊರಗಿಂದ ಮೊದಲು ತಿನ್ನೋದಿಲ್ಲ, ಎಷ್ಟೊತ್ತಿದ್ರು ಮನಿಗ್ ಬಂದ ಊಟ ಅಂತ. ಈರನಗೌಡ, ನೀನ್ ನೋಡಿದ್ರ ಏನ ಚಿಂತೆ ಮಾಡ್ತೀಯ ಅಂತ ನನಗನಸ್ತತಿ.
ಆ, ನನಗೆ ಯಾವ ಚಿಂತಿಲ್ಲ, ನೀನು ಅಪ್ಪ ಇರುವಾಗ ನನಗೆ ಅಲ್ಲೇ ಚಿಂತೆ ಅನ್ನೋದಿರ್ತೈತಿ ಬೇ.
ಆತಂಗಾರ ಹೋಗಿ ಕೈಕಾಲ್ ಮುಖ ತೊಳ್ಕೊ, ತಾಟ್ ಹಚ್ತೇನಿ.
ಹ್ಞೂ ಬೇ.
ಅಂದಂಗ ಈ ನಮ್ ಗೌಡ ಅಡಿಗೆ ಯಾಗೂ ಪುರ್ಸತ್ತಿಲ್ದಂಗ ಉಂಟಾನ, ಉಂಡು ಮಕ್ಕೋತಾನಂದ್ರ ಎಲ್ಲಿ ಹೊಕ್ಕಾನ? ಇಷ್ಟ ರಾತ್ರಿ ಒಳಗ ದಿನಾನು ಯಾರನ್ನು ಬೆಟ್ಟಕ್ಕಾನ?
ಯವ್ವ, ಬಾರ್ ಬೇ, ಊಟ ಮಾಡೋನು.
ಹಾ ಬಂದೆ. ಅಬ್ಬಾ, ಇವ್ರಿಬ್ರು ಅಂತೂ ಅಡಿಗೆ ಮನೆಗೆ ಹೋದ್ರ ಇನ್ನ ಈ ಮುದುಕ ಊಟ ಮಾಡಿ ಎಲ್ಲ ಹೋಗ್ಯಾನ, ಎಷ್ಟೊತ್ತಿಗೆ ಬರ್ತಾನೋ ಏನೋ. ಆದಷ್ಟು ಜಲ್ದಿ ಸುಂದ್ರಗ ಫೋನ್ ಹಚ್ಚಿ ಮಾತಾಡ್ತೇನಿ. Hello hello
Hello Vaishnavi.
Hello Sundra, ನಾ ಮುಂಜಾನೆ ತಪ್ಪದಂಗ ಕೆರಿ ಹಂತಲೇ ಬಾ.
ವೈಶು, ನಿಂಗೇನು ತಲೆ ಕೆಡ್ಸ್ಕೊಬೇಡ. ನಿನ್ನ ಮದುವೆ ಯಾವ ಮನ್ಯಾಗ ಆಗಾಕತ್ತತಿ ಅದ ಮನೆಗೆ ನಾ ಬರ್ತೇನಿ.
ಸುಂದ್ರ, ಈ ಮನೆಗೆ ಯಾಕೆ ಬರ್ತೀಯ?
ವೈಶು, ನೀ ಏನು ತಲೆ ಕೆಡ್ಸ್ಕೊಬೇಡ, ನಾವಿಬ್ರು ಸಿಕ್ಕ ಬೀಳಂಗಿಲ್ಲ. ನಿನ್ನ ಹೆಂಗಾರ ಮಾಡಿ ಅಲ್ಲಿಂದ ಕರ್ಕೊಂಡು ಹೋಗೇ ಹೊಕ್ಕನಿ.
ನೋಡಿದಲ್ಲ ವೀಕ್ಷಕರೇ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಒಂದ, ದಯಮಾಡಿ ನಮ್ಮ ವಿಡಿಯೋಕ್ಕ ಹೈಪ್ ಮಾಡ್ರಿ, ಹಂಗ ಲೈಕ್ ಮಾಡ್ರಿ, ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕ ಇವತ್ತ ಭಾರಿ ತಂಡಿನ ಐತಿ?
ಮಂಜು ಬೇರೆ ಬೀಳಾಕುಂತತಿ. ಈ ಹುಡುಗ ಒಂದ್ ಮುಂಜಾನೆ ಜಗಳ ಮಾಡಿ ಶಟ್ಕೊಂಡು ಹೋದವ, ಮುಂಜಾನೆ ನಾಷ್ಟಾನೂ ಮಾಡಿಲ್ಲ, ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ. ಎಲ್ಲ ಹೋಗ್ ಕುಂತಾನೋ ಏನೋ. ಇವನ್ನ ಏನ್ ಮಾಡ್ಬೇಕಾತ? ಈ ಹುಡುಗಗ ಹೆಂಗ್ ಬುದ್ಧಿ ಹೇಳೋದು ಅನ್ನೋದ ನನಗೆ ಅರ್ಥ ಆಗವಲ್ದು. ಹೋಗಿ ಹುಡ್ಕ್ಯಾಡಿ ಕರ್ಕೊಂಡು ಬರ್ಲೇನ? ತಡಿ ಬೇಡ, ಒಂದ್ ಹೊತ್ತು ಉಪಾಸ ಇದ್ರ ಏನ್ ಪರಿಸ್ಥಿತಿ ಆಕೇತ್ ಅನ್ನೋದು ಅವಂಗ ಅರ್ಥ ಆಗ್ಲಿ. ಮನಿ ಮನ್ಯಾಗಿನ್ನವ್ರ ಬೆಲೆ ಅರ್ಥ ಆಗ್ಲಿ. ಯಾಕ ಏನ ನನ್ನ ಮಗ ಇಲ್ದ ಮನ್ಯಾಗ ಇವತ್ತ ಒಳಗ ಬರಂಗಾಗ್ವಲ್ದು. ಥಂಡಿ ಬೇರೆ ಭಾಳ ಬಿಟ್ಟೈತಿ. ತಂಡ್ಯಾಗ ಎಲ್ ಶಟ್ಕೊಂಡ್ ಕುಂತಾನೋ ಏನೋ. ಹಿಂದಾಗಡೆ ನೆಗಡಿಯಾಗಿ ಜ್ವರ ಗಿರಾಗ ಬಂದ್ವಂದ್ರ ಅದನ್ನು ನಾನ ನೋಡೋದು. ಏನಾರ ಯಾಕಾಗ್ಲಿ, ನಾನ ಸೋತು ಕರ್ಕೊಂಡು ಬರ್ತೇನಿ. ಅಕ್ಕವ ಅಕ್ಕವ ಅಕ್ಕವ, ಬಾಗ್ಲ ತೆಗೆದಿಟ್ಟ ಅಕ್ಕವ ಎಲ್ಲ ಹೋಗ್ಯಾಳ? ಕತ್ಲಾಗ ಕುಂತತಿ, ಅಪ್ಪನೂ ಮನ್ಯಾಗಿಲ್ಲ, ಎಲ್ಲಿ ಹೋಗ್ಯಾಳ ಏನ? ತಡಿ, ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇನಿ, ಬರ್ತಾಳ ಏನ? ಗಿರ್ಜಾ ಗಿರ್ಜಾ, ಅಕ್ಕವ ಬಂದ್ಯಾ? ಗಿರ್ಜಾ ಈಗ ಬಂದ್ಯಾ? ಹ್ಞೂ ಅಕ್ಕವ, ಹೊರಗೆ ಹೋಗೋ ಮುಂದೆ ಕದ ತೆಗೆದಿಟ್ಟು ಹೋಗಿಯಲ್ಲ, ಹಾಕೊಂಡು ಹೋಗ್ಬೇಕಿಲ್ಲ. ಅಂದಂಗ ಅಪ್ಪನೂ ಇನ್ನೂ ಮನೆಗೆ ಬಂದಿಲ್ಲ. ಏನ್ ಕೇಳ್ತೀಯ ಗಿರ್ಜಾ, ಮುಂಜಾನೆ ಒಂದಿಟ್ಟು ನ್ಯಾಯ ಮಾಡಿ ಶಟ್ಕೊಂಡಿದ್ನ. ಏನ ಗೆಳಾರ್ ಕೂಟ ಆಡ್ಕೋ ಅಂತ ಕುಂತಿರ್ತಾನ, ಸಂಜೆ ಮುಂದ ತಾನ ಮನೆಗೆ ಬರ್ತಾನ ಅಂತ ಇಷ್ಟೋ ತನ ಕಾದ್ಯ. ಆದ್ರ ಇಲ್ಲಿವರೆಗೂ ಅವಂದು ಯಾವ್ದು ಸುಳವ ಇಲ್ಲ. ಅದಕ್ಕ ನಾನ ಒಬ್ಬಕ್ಕೆ ಇರ್ಲಾರ್ದ ಇಲ್ಲೇ ಎಲ್ಲಾರ ಆಡ ಕುಂತಾನ ಏನ ಕರ್ಕೊಂಡು ಬಂದ್ರಾತಂತ ಹೋದೆ. ಎಲ್ಲಾ ಕಡೆ ಹುಡುಕಾಡಿದೆ, ಎಲ್ಲೂ ಇಲ್ಲ. ಹೌದಾ? ಹಂಗಾರ ಅವ್ರ ಗೆಳೆಯರು ಯಾರನ್ನಾರ ಕೇಳ್ಬೇಕಾಗಿತ್ತಕ್ಕವ. ಅಲ್ಲಿ ಯಾವ ಹುಡುಗರು ಇದ್ದಿದ್ದಿಲ್ಲ. ನೋಡಿದೆ ಅವ ಆಡುದು ಮೈದಾನದಾಗ ನೋಡಿದ್ನಿ, ಆ ಗಿಡದ ಬುಡಕ ಕುಂದಿರ್ತಿತ್ತ ಅಲ್ಲಿ ನೋಡಿದ್ನಿ, ಎರಡು ಕಡೆನೂ ಇಲ್ಲ. ಆದ್ರವ ಈ ಓಣಿ ಬಿಟ್ಟು ಎತ್ತಾಗ ಹೋಗವಲ್ಲ, ಇವತ್ತೆಲ್ಲಿ ಹೋಗ್ಯಾನ ಅನ್ನೋದ ಅರ್ಥ ಆಗವಲ್ದು. ಅಕ್ಕವ ತಡಿ, ಇವರು ಈಗ ಕೆಲಸದಿಂದ ಬರ್ತಾರ, ಅವ್ರಿಗೆ ಹೇಳ್ತೀನಿ ಒಂಚೂರು ಆ ಕಡೆ ಈ ಕಡೆ ಹುಡುಕಾಡ್ಕೊಂಡು ಬರ್ತಾರ. ಏ ಗಿರ್ಜಾ, ಹಂಗ ಮಾಡಿ ಮತ್ತ ಅಣ್ಣ ಮೊದ್ಲ ದುಡಿದು ಬ್ಯಾಸತ್ತು ಬಂದಿರ್ತಾನ. ಏನು ಇದು ಹೊಸದಲ್ಲ, ನಮ್ಮಪ್ಪ ಶಟ್ಕೊಂಡಾಗ ಯಾವ್ದಾರ ದೋಸ್ತರು ಕೋಲ್ಯಾಗರ ಮನ್ಯಾಗರ ಇರ್ತಾನ. ಸಿಟ್ಟೇಳಿತಂದ್ರ ಎಲ್ಲ ಹೋಗ್ತಾನ, ಮನಿಗೆ ಬಂದ ಬರ್ತಾನ. ಅಲ್ಲಕವ, ಯಾವ್ದಕ್ಕೂ ಒಮ್ಮೆ ಅವರು ಹೋಗಿ ಬರ್ಲಿ. ಬ್ಯಾಡ್ ಗಿರ್ಜಾ, ನಾ ಹೇಳೋದು ಕೇಳ, ಎಲ್ಲಿ ಹೋಗೋದಿಲ್ಲವ, ಬಂದ ಬರ್ತಾನ. ಈಗ ರಾತ್ರಿ ಬರ್ಲಿಕ್ರು ನಾಳೆ ಮುಂಜಾನಂತ್ರು ಬಂದ ಬರ್ತಾನ. ನಾನು ಅವ ಹೇಳ್ದಂಗ್ ಕೇಳಲಿ ಅಂತ ಹಿಂಗ ನಾಟಕ ನಡ್ಸಾನ. ಹಂಗಂತೀಯ ಅಕ್ಕವ? ಎಲ್ಲ ಹೋಗ್ತಾನ, ಬಂದ ಬರ್ತಾನ ನೋಡ್ಬೇಕಾರ. ಆಯ್ತಕ್ಕವ. ಅಂದಂಗ ನಿನಗೇನಾರ ಬೇಕಾಗಿತ್ತನ? ಬಾ. ಇಲ್ಲ, ನನಗೇನು ಬೇಡ, ನಿನಗ ನಾಳೆ ನಮ್ಮ ಮನೆಗೆ ಊಟಕ್ಕೆ ಕರೆಯಾಕ ಅಂತ ಬಂದಿದ್ನಿ. ನೀನು ಅಪ್ಪ ಇಬ್ರು ನಾಳೆ ನಮ್ಮ ಮನೆಗೆ ಊಟಕ್ಕೆ ಬರ್ರಿ. ಗಿರ್ಜಾ, ಮಾಡಿದ್ದೆಲ್ಲಾನು ತಗೊಂಡ್ ಬಂದ್ ಕೊಡ್ತೀವಿ, ಮತ್ತೆ ಯಾಕೆ ಅಡಿಗೆ ಮಾಡಿ ನಮ್ಮನ್ನು ಊಟಕ್ಕೆ ಕರೆಯಾಕತ್ತಿದಿ? ಅಕ್ಕವ, ನನಗ ನಿನ್ನ ಬಿಟ್ರ ಯಾರದಾರ? ಹೊಸ ಮನ್ಯಾಗ ಇವತ್ತ ಹಾಲು ಉಕ್ಸೇವಿ, ನಾಳೆ ಬಂದು ನೀವು ಹೊಟ್ಟೆ ತುಂಬ ಉಂಡ್ರೆ ನನಗಂತೂ ಭಾಳ ಖುಷಿ ಆಕೇತಿ. ಆತ್ ತಗೋ, ನಿನಗ ಖುಷಿ ಆಕೇತಂದ್ರ ಖಂಡಿತ ಬರ್ತೇವಿ. ನನ್ನ ಮಗ ಬರ್ತಾನೋ ಇಲ್ಲೋ ಗೊತ್ತಿಲ್ಲ, ನಾ ಮಾತ್ರ ಬರ್ತೇನೆ. ಅಥವಾ ಅಪ್ಪ್ಯಾಗ ಹೆಂಗಾರ ಮಾಡಿ ಒಪ್ಪಿಸಿ ಕರ್ಕೊಂಡ್ ಬಾ. ಹ್ಮ್ ಸರಿ ಸರಿ ಅಕ್ಕವ, ನಾ ಇನ್ ಬರ್ಲಾ? ಆಯ್ತು.
ಈ ಹುಡುಗಂದು ಸಂಗತಿ ಸಹವಾಸ ಸರಿಯಾಗಿಲ್ಲ. ಬರೀ ಎಲ್ಲ ದುಡ್ಡಿರೋರ್ ಮಕ್ಕಳ ಸಹವಾಸನ ಮಾಡ್ಯಾನ. ಹೆಂಗಾರ ಮಾಡಿ ಅಪ್ಪ್ಯಾಗ ಈ ಉಡಾಳ ಹುಡುಗರ ಸಂಗತಿ ಬಿಡಿಸ್ಬೇಕಾಗೈತಿ.
ಏನ ಮೇಡಮ್ ಅವ್ರ ಬಾಗಲಾಗ ನಿಂತೀರಿ? ನನ್ನ ಹಾದಿನ ಕಾಯಕತ್ತಿದ್ದೀನ?
ಯಾಕ, ಹೆಂಗೈತಿ ಮೈಯಾಗ? ನೋಡ, ನಿನಗ ನಿನ್ ಹೆಂಡತಿ ಕಡೆ ಹೇಳಿ ಚೀಮಾರಿ ಹಾಕಿ ಬುದ್ಧಿ ಹೇಳ್ಸಿದ್ದ ನೆನಪು ಹಾರ್ತು ಅಂತ ಕಾಣಿಸ್ತತಿ.
ನೋಡ, ಅಂತಾವೆಲ್ಲ ನಾವು ಈ ಕಿವ್ಯಾಗ ಹಾಕೊಂಡು ಈ ಕಿವ್ಯಾಗಿಂದ ತೆಗೆದ್ ಬಿಡ್ತೇವಿ. ಅಂದಂಗ ಈ ನಮ್ನಿ ಥಂಡೈತಿ, ಒಳಗ್ ಕರೆದು ಒಂದ್ ಕಪ್ ಚಾ ಮಾಡೋದು ವಿಚಾರ ಇಲ್ಲನ?
ನೋಡ, ನಮ್ಮ ಮನ್ಯಾಗ ಅಂತ ಪದ್ಧತಿ ಇಲ್ಲ. ಅಷ್ಟಕ್ಕೂ ನನ್ನ ಮಗ ಒಳಗ ಓದ್ಕೊಳಕ್ ಕುಂತಾನ.
ಏನ, ನಿನ್ನ ಮಗ ಓದ್ಕೊಳಕ್ ಕುಂತಾನ? ಯಾರ ಮುಂದಕ್ಕಾಗಿ ಹಾರಿಸ್ತಿ? ನಿನ್ನ ಮಗ ಮನ್ಯಾಗಿಲ್ಲ ಅಂತ ನನಗ ಗುರ್ತೈತಿ. ಅಷ್ಟ ಅಲ್ಲ, ಅವ ಈಗ ಎಲ್ಲದಾನ ಅನ್ನೋದು ನನಗ ಗುರ್ತೈತಿ. ಗೊತ್ತಿದ್ದಿದ್ದಕ್ಕ ಬಂದು ನಿನ್ನ ಹಾಲು ಚಾಲು ವಿಚಾರಿಸ್ಕೊಂಡು ಹೋದ್ರಾತು ಅಂತ ಬಂದಿದ್ದೆ.
ಎಲ್ಲದನ ಅಂತ ಇವಂಗ ಗುರ್ತೈತಂತ? ಇವನ್ ಮಾತ ನಾ ಮಾತ್ರ ನಂಬಂಗಿಲ್ಲ. ನೋಡ, ನನ್ನ ಮಗ ನನಗೆ ಹೇಳೇ ಹೊರಗೆ ಹೋಗ್ಯಾನ. ನಾನ ಅವನ್ನ ಕಳ್ಸಿದ್ದ.
ಏನ, ನಿನ್ನ ಮಗಗ ಇಂಥ ಕೆಲಸ ಮಾಡಕ ನೀನ ಹಚ್ಚಿಯ?
ಹೌದು.
ಅಲ್ಲ, ಇದನ್ನೆಲ್ಲ ಹೇಳಕ ನಿನಗ ನಾಚಿಕೆ ಆಗೋದಿಲ್ಲ?
ನನಗೆ ಯಾಕೆ ನಾಚಿಕೆ ಆಗ್ಬೇಕ? ಬೇರೆದವ್ರ ಹೆಣ್ಮಕ್ಳ ಮನಿ ಮುಂದೆ ಬಂದ ಅವ್ರ ಜೊತೆ ಮಾತಾಡ್ತೀಯಲ್ಲ, ನಿನಗ್ ನಾಚಿಕೆ ಆಗ್ಬೇಕ.
ನನಗ ನಾಚಿಕೆ ಆಗ್ಬೇಕ? ಹ್ಮ್, ನಾಳೆ ಮುಂಜಾನೆ ನೀ ಎಲ್ಲಾರ ಮುಂದ ನಾಚಿಕೆ ಪಟ್ಟ ಕಣ್ಣೀರ್ ಹಾಕ್ಬೇಕ, ಹಂಗ ಮಾಡ್ತಾನಿ.
ನೋಡ, ನಿನ್ನ ಗೊಡ್ಡ ಬೆದರಿಕೆಗೆಲ್ಲ ಹೆದ್ರ ಹೆಣ್ಮಗಳ ನಾನಲ್ಲ. ಮೊದ್ಲ ಇಲ್ಲಿಂದ ಜಗ ಖಾಲಿ ಮಾಡ, ಇಲ್ಲಂದ್ರ ಅಪ್ಪವನ ಮುಂದ ವಿಷಯನ ತಿಳಿಸ್ಬೇಕಾಕತಿ.
ಅಕ್ಕವನ ಮುಂದ ವಿಷಯ ತಿಳಿಸ್ತೀಯ? ತಡಿ, ನಾ ಹೋಗಿ ವಿಷಯ ತಿಳಿಸ್ತೇನಿ.
ಅಲ್ಲ, ಇಷ್ಟು ದಿನ ಬಾಲ ಮುದ್ರಕೊಂಡಿದ್ದವ ಇವತ್ತು ಏಕಾಏಕಿ ನಮ್ಮನೆ ಅಂತಲೇ ಯಾಕೆ ಬಂದ? ಅಂದ್ರ ಊರಾಗ ಅಕ್ಕವ ಇಲ್ಲ ಅಂತ ಕಾಣಿಸ್ತತಿ. ಹ್ಮ್ ಅದಕ್ಕ ನಮ್ಮನಿ ಮಠ ಬರೋ ಧೈರ್ಯ ಮಾಡ್ಯಾನ. ಮೊದ್ಲ ನನ್ನ ಮಗ ಮನಿಗ್ ಬಂದಿಲ್ಲ ಅನ್ನೋದು ನನಗ ದೊಡ್ಡ ಚಿಂತಿ. ಅದ್ರಾಗ ಇವಂದೊಂದು ತೆಲಬ್ಯಾನಿ. ಅಪ್ಪ್ಯ, ಎಲ್ ಕುಂತೀಪ? ನಿಮ್ಮವ್ವ ಒಬ್ಬಾಕೆ ಇರ್ತಾಳ, ನಿನ್ನ ಮೇಲೆ ಜೀವನ ಇಟ್ಕೊಂಡಾಳ ಅನ್ನೋದು ನಿನಗ ಗುರ್ತಿಲ್ಲನ? ಯಪ್ಪ, ಆಟ ಮಾಡ್ಬೇಡ, ಎಲ್ಲಿದ್ರು ಮನಿಗ್ ಬಾ.